ಭಾರತಿ, ಅಶೋಕ್, ನಡೆಯಲ್ಲಿ ನಿಮ್ಮ ಪ್ರೇಮ ನೌಕೆ. ಭಾರತಿ, ಹೋಗು ಹೋಗು, ನನ್ನ ನಿನ್ನ ಭೇಟಿ ಸಂಕಷ್ಟದ ಕಾಲದಲ್ಲಿ. ನನ್ನ ಹೃದಯದ ಅರಗಿಣಿ ಸೀತಾ, ಬಹಳ ದಿವಸಗಳಿಂದ ನಿನ್ನ ಸೌಂದರ್ಯದ ಸವಿಯನ್ನ ಸವಿಯಬೇಕೆಂದು ಕಾಯುತ್ತಿದ್ದೆ. ಅದಕ್ಕೆ ಇಂದು ಸರಿಯಾದ ಕಾಲ ಕೂಡಿ ಬಂದಿದೆ. ಒತ್ತು ನೆತ್ತಿಗೇರಿ ಸೂರ್ಯನ ಕಿರಣ ನೆತ್ತಿ ಕಾದು ಪಿತ್ತ ಮೇಲಾದರೂ ನಿತ್ಯ ಇತ್ತ ಬರಬೇಕಾದ ಸೀತಾ ಹಿಂದೇಕೋ ತಡ ಮಾಡಿದಳೋ ನಾ ಕಾಣೆ. ಸಮಯ ಕಳೆದಷ್ಟು ಸಂಯಮ ಹೊರಹೊಮ್ಮುತ್ತಿದೆ, ಆಕಾಶದೆತ್ತರಕ್ಕೆ ಚಿಮ್ಮುತ್ತಿದೆ ಮನಸ್ಸಿನ ಮರ್ಕಟ. ಆಸೆಗಳು ನೂರಾರಿದ್ದರೂ ಚಿಂತೆ ಮಾತ್ರ ಒಂದೇ, ಅದು ಸೀತಾಳ ದೇಹವನ್ನ ಬೇಟೆಯಾಡುವುದು. ಸಾವಿರಾರು ಹೆಂಗಸರ ಮಧ್ಯೆ ಎದ್ದು ಕಾಣುವ ಸೀತಾಳ ಅಂದ ಚಂದಗಳು ದಿನೇ ದಿನೇ ನನ್ನ ಮನಸ್ಸನ್ನು ಕದಡಿ ಹುಚ್ಚನನ್ನಾಗಿಸಿ ಆ ಹುಚ್ಚು ಹೆಚ್ಚಾಗಿ ಪೆಚ್ಚಾಗುವ ಮುನ್ನ ಕಚ್ಚಬೇಕು ಅವಳ ಕೆಂದುಟಿಗಳನ್ನ. ಅಪ್ಪಿ ಮುದ್ದಾಡಲೇಬೇಕು ಅವಳ ತುಂಬಿದ ಯೌವನವನ್ನ. ಹಾಗೇನಾದರೂ ನನ್ನ ಆಸೆಯ ಕುಡಿ ಕವಲೊಡೆದು ಚಿಗುರಿದರೆ ನಾನೇ ಧನ್ಯ. ಬೇಟೆಗಾರ ಬೇಟೆಗಾಗಿ ಕಾಯುತ್ತಿರಲು ಬೇಟೆ ತಾನಾಗಿಯೇ ಸಿಕ್ಕಿ ಬಿದ್ದಿತು. ನಿಲ್ಲು ಸೀತಾ, ಬಹಳ ದಿವಸಗಳಿಂದ ನಿನಗಾಗಿ ಕಾಯುತ್ತಿದ್ದೆ. ನನ್ನ ಹೃದಯದ ನವಿಲೂರ ನೈದಿಲೆ, ನನ್ನ ಮನದ ಅಂತರಾಳಕ್ಕೆ ಅಮೃತ ಸಮಯವೆಂದು ಅಪ್ಪಿ ಮುದ್ದಿಸಿ ಸುಖ ಪಡುವೆ ನಿನ್ನ ಅಂಗ ಸುಖವನ್ನುಂಡು.
ಏಯ್, ಸುಮ್ನೆ ದಾರಿ ಬಿಟ್ರೆ ನನಗೂ ಕ್ಷೇಮ, ನಿನಗೂ ಕ್ಷೇಮ.
ನನ್ನ ಬಹುದಿನದ ಬಯಕೆ ನಿನ್ನ ಅಂಗ ಸೌಂದರ್ಯವನ್ನು ದುಂಬಿಯಾಗಿ ಸವಿಯಬೇಕೆಂದು. ಅದಕ್ಕಾಗಿ ಈ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಹೊತ್ತು ನನ್ನ ತೋಳ ತೆಕ್ಕೆಯಲ್ಲಿ ಬಿಗಿದಪ್ಪಿದರೆ ಮುಗಿಯಿತು. ನೀನು ನಿನ್ನ ದಾರಿಗೆ, ನಾನು ನನ್ನ ದಾರಿಗೆ.
ಏಯ್ ಏ ದೇವೇಂದ್ರ, ಕಂಡು ಕಂಡ ಹೆಣ್ಮಕ್ಳನ್ನ ಏನು ಅಂತ ತಿಳ್ಕೊಂಡಿದೀಯಾ? ನೀನ್ ಕೇಳಿದ ಕ್ಷಣ ಬಂದು ನಿನ್ ತೋಳ್ ತಕ್ಕೆಯಲ್ಲಿ ನೆಲೆದಕ್ಕೆ ನನ್ನನ್ನೇ ನೀನು ವೇಶ್ಯೆ ಅಂತ ಅನ್ಕೊಂಡಿದೀಯೇನೋ? ಸುಮ್ನೆ ಇದೆಲ್ಲ ಬಿಟ್ಟು ನನಗೆ ಹೋಗೋದಕ್ಕೆ ದಾರಿ ಬಿಟ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನೋ ನೋ ಸೀತಾ, ನೋ. ನಿನ್ನಂತ ಸುರಸುಂದರ ಹೆಣ್ಣನ್ನು ನಾನು ಬಿಟ್ಟರೆ ನನ್ನ ಮರ್ಯಾದೆಗೆ ಕುಂದು. ಅದಕ್ಕಾಗಿ ನೀನಾಗಿ ಒಲಿದು ಒಂದಾದರೆ ಯಾವ ಕುಂದೂ ಬಾರದು. ಇಲ್ಲಿ ಯಾರ ಸುಳಿವಿನ ಸಂಚಾರವಿಲ್ಲ. ಬಾ, ಬೇಗ ಬಾ ಸ್ವಪ್ನ ಸುಂದರಿ.
ಏಯ್, ಕೊರಳಲ್ಲಿ ತಾಳಿ ಇಲ್ದಿರೋ ಹರೆಯದ ಹೆಣ್ಣು ಮಕ್ಕಳನ್ನ ನೋಡಿದ್ರೆ ನಿನಗೇನು ಅನ್ಸತ್ತೆ? ನೋಡೋ, ನಿನ್ನಂತ ನಿನ್ನಂತ ಪುರುಷನಿಗೆ ಏನ್ ಮಾಡ್ಬೇಕು ಗೊತ್ತಾ? ತಲೆ ಮೇಲೆ ಸುಣ್ಣದ ನೀರನ್ನ ಹಾಕಿ ಊರ್ ತುಂಬಾ ಮೆರವನ ಹೊರಗಡೆ ಮಾಡಿ ಸುಟ್ಟ ಹಾಕ್ಬೇಕು. ಆವಾಗ್ಲೇ ಕಣೋ, ಆವಾಗ್ಲೇ ನಮ್ಮಂತ ಅಬಲೆಯರ ಬಾಳು ಸಾರ್ಥಕ ಆಗೋದು.
ಎಲ್ಲ ಕೊಬ್ಬಿದ ಹೆಣ್ಣೆ, ಮಾತು ಅತಿ ಆಯಿತು. ನಿನ್ನಂತ ನೂರಾರು ನಾರಿಯರು ನನ್ನ ಮಂಚದ ಮೇಲೆ ರಾಣಿಯರಾಗಿ ಸುಖ ಕೊಟ್ಟು ಕಾಸು ತೆಗೆದುಕೊಂಡು ಹೋಗುವಾಗ ನೀನ್ಯಾವ ಮಹಾ, ನೀನ್ ಎಷ್ಟೇ ಕಿರಿಚಿಕೊಂಡ್ರು ನಾನು ನಿನ್ನ ಬಿಡಲ್ಲ.
ಏಯ್,
ಈಗ ಬಾ.
ನಡು ರೋಡಲ್ಲಿ ನನ್ನನ್ನ ಕೆಣಕಿದ ವಿಚಾರ ಏನಾದ್ರೂ ನಮ್ಮಣ್ಣಂದ್ರ ಗೊತ್ತಾದ್ರೆ ನಿನ್ನ ಏನ್ ಮಾಡ್ತಾರೆ ಗೊತ್ತೇನೋ? ಹೊಂದಿಯಂತೆ ಹೊಂದಿಯಂತೆ ಹರಿದು ತಿಂದು ಬಿಡ್ತಾರೆ. ಹುಷಾರ್.
ಬಲೆ ಬಲೆ ಕೊಬ್ಬಿನ ಹೆಣ್ಣೆ, ಈ ದೇವೇಂದ್ರ ಎಂತೆಂಥವರನ್ನೇ ಸುಟ್ಟು ಭಸ್ಮ ಮಾಡಿರುವಾಗ ಆ ನಿನ್ನ ಅಣ್ಣಂದಿರು ಯಾವ ಲೆಕ್ಕ? ಆ ಸುಮ್ಮನೆ ಈಗ ನನ್ನ ಮಾತಿಗೆ ಮಣಿದು ಒಂದಾಗು ಬಾ ಬ್ಯೂಟಿ.
ಬೇಡ ಬೇಡ ದೇವೇಂದ್ರ, ನೋಡು, ದಯವಿಟ್ಟು ಹೇಳ್ತೀನಿ ಕೇಳು. ನನ್ನ ನಿನ್ನ ಅಕ್ಕ ತಂಗಿ ಅಂತ ತಿಳ್ಕೊಂಡಾದ್ರೂ ಸುಮ್ನೆ ಬಿಟ್ಬಿಡು.
ಆ ಅಕ್ಕ ತಂಗಿ, ಬಲೆ ಬಲೆ ಬಣ್ಣದ ಹೆಣ್ಣೆ, ನಿಮಿಷಕ್ಕೊಂದು ಬಣ್ಣದ ಮಾತನಾಡುವ ಸೋಗಲಾಡಿ ನೀನು ನನ್ನ ತಂಗಿ. ಆ ಈಗಿನ ಕಾಲದಲ್ಲಿ ಕಂಡ ಕಂಡ ಹೆಣ್ಣುಗಳನ್ನು ತಂಗಿ ಎಂದು ತಿಳಿದು ಕೈ ಬಿಟ್ಟರೆ ಕಾಮ ಎಂಬ ಪದಕ್ಕೆ ಬೆಲೆ ಏನು? ಆ ಸೀತಾ, ನೀನೆಷ್ಟು ರೀತಿಯಿಂದ ಬಳ್ಳಿ ಬಳಲಿದರೂ ಈ ದೇವೇಂದ್ರನ ಗುಣ ಬಲ ಬದಲಾಗದು. ನಾನು ಆಸೆ ಪಟ್ಟ ಕೆಲಸ ಕ್ಷಣ ಕಾಲದಲ್ಲಿ ಮುಗಿದಾಗಲೇ ನೀನು ಋಣಮುಕ್ತಿ.
ಏಯ್, ನೀನ್ ಅಕ್ಕ ತಂಗಿಯರ ಮಧ್ಯೆ ಹುಟ್ಟಿಲ್ವೇನೋ ರಾಕ್ಷಸ? ಹ, ಅಕ್ಕ ತಂಗಿಯರ ಮಧ್ಯೆ ಹುಟ್ಟಿದ್ರೆ ಕಣೋ ಒಂದು ಶೀಲ, ಒಂದು ಹೆಣ್ಣಿನ ಶೀಲದ ಬೆಲೆ ಏನು ಅಂತ ಗೊತ್ತಾಗ್ತಾ ಇತ್ತು. ನೀನು ಹುಟ್ಟಿಲ್ಲ, ಅದಕ್ಕೆ ನಿನಗೆ ಒಂದು ಹೆಣ್ಣಿನ ಶೀಲದ ಬೆಲೆ ಗೊತ್ತಿಲ್ಲ. ನೋಡು, ನನ್ನಂತ ಶೀಲವತಿಗೆ ಬಿಟ್ರೆ ನಿನಗೆ ಪುಣ್ಯನಾದ್ರೂ ಬರುತ್ತೆ.
ಶೀಲವಂತೆಗೆ ಬೆಲೆ. ಆ ಶೀಲವಂತೆ ಎಂದುಕೊಂಡು ಅನೇಕ ಮಿಂಡರ ಜೊತೆ ರಾತ್ರಿ ರಾಣಿರಾಗಿ ಹಣ ಪಡೆದುಕೊಂಡು ಜೀವನ ನಡೆಸುವವರೆಷ್ಟಿಲ್ಲ ಈ ಸಮಾಜದಲ್ಲಿ. ಆ ಸ್ವಂತ ಗಂಡನೇ ಹಣಕ್ಕಾಗಿ ತನ್ನ ಹೆಂಡತಿಯ ಶೀಲ ಮಾರುವ ಮೂರ್ಖರೆಷ್ಟಿಲ್ಲ ಈ ಸಮಾಜದಲ್ಲಿ. ಸೀತಾ, ಈಗಿನ ಕಾಲದಲ್ಲಿ ಶೀಲವಂತೆಯಾಗಲು ಹೋದರೆ ಅದು ನಡೆಯಲಾರದು. ಈಗ ಬಾ, ಬೇಗ ಬಾ ನನ್ನ ಮನದರಗಣಿ.
ಈ ಮನದರಗಿನೇನ ಮುಟ್ಟೋದಕ್ಕೆ ಏನಾದ್ರೂ ಒಂದು ಹೆಜ್ಜೆ ಮುಂದೆ ಇಟ್ರೆ ನಾನೇನಾಗ್ತೀನಿ ಗೊತ್ತಾ? ಕೈಯಲ್ಲಿ ಕೈಯಲ್ಲಿ ಖಡ್ಗ ಹಿಡಿದು ನಿನ್ನ ರುಂಡ ಮುಂಡವನ್ನ ಚೆಂಡಾಡೋ ರಣಕಾಳಿ ನಾನಾಗ್ಬೇಕಾಗತ್ತೆ. ಎಚ್ಚರ.
ರಣಕಾಳಿ. ಹ್ಮ್ ಸಭಾಷಿತ, ನೀನು ರಣಕಾಳಿ ಆದರೆ ನಾನು ಕಾಳಿಂಗ ಮರ್ದನ. ಸುಮ್ಮನೆ ಮಾತನಾಡಿ ನನ್ನ ಕೋಪ ನೆತ್ತಿಗೇರಿಸಬೇಡ.
ಇವತ್ತು ಬಾರ ಇಲ್ಲಿ. ಇವತ್ತು ನೀ ನನ್ನ ಶರಗನ್ನ ಮುಟ್ಟಿದ್ದಕ್ಕೆ ನಾನ್ ಕೊಟ್ಟಿರೋ ಪ್ರತಿಫಲ. ಇನ್ನೊಂದು ಸಾರಿ ನನ್ನ ತೊಂಟೆಗೆ ಬಂದ್ರೆ ನನ್ನ ಕೈ ಮಾತಾಡೋದಿಲ್ಲ, ಮಾತಾಡ್ಬೇಕಾಗತ್ತೆ. ಎಚ್ಚರ.
ಎಲ್ಲ ಹೊಲಸು ಹೆಣ್ಣೆ, ನಾನು ಹುಟ್ಟಿ ಇಷ್ಟು ವರ್ಷವಾದ್ರೂ ಯಾವ ಹೆಂಗಸು ಈ ಸುಂದರನ ಮೈ ಮುಟ್ಟಿರ್ಲಿಲ್ಲ. ಅಕಸ್ಮಾತ್ ಒಂದು ಹೆಣ್ಣೆ ಈ ದೇವೇಂದ್ರನ ಕೆನ್ನೆಗೆ ಕೈ ಮಾಡಿದಳಂದರೆ ಆ ಅವಮಾನ. ಇನ್ನು ನಾನಿನ್ನ ಬಿಡದಿಲ್ಲ. ನಿನ್ನ ಅಂಗಾಂಗಗಳ ಸೌಂದರ್ಯದ ಸುಖ ಹೀರಿ ಸೇಡು ತೀರಿಸಿಕೊಂಡು ತಿಪ್ಪೆಗೆ ಬಿಸಾಕ್ತೇನೆ. ಸೀತಾ, ಈ ಹೆಬ್ಬಾವಿನ ಸಿಡಿಲ ಹೊಡೆತಕ್ಕೆ ನಿನ್ನ ಬಾಳೆಲ್ಲ ಪುಡಿ ಪುಡಿ ಆಗ್ಲೇಬೇಕು.
ಪರ್ದೆ ತಗೋ, ಪರ್ದೆ ತಗೋ.
ಕಾಲೇ ತೊಳ್ತೀನಿ, ಕಾಲೇ
ನಾ ಹೊಡಿತೀನಿ ಮಗನೇ, ನನ್ನ ಹತ್ರನೇ ಕಾವೇರಿ ವಾಟರ್ ನಮ್ಮ ಹುಡುಗಿ ಮಾಡ್ರ ವಿಷಯಕ್ಕೆ ಬಂದ್ರೆ ಅಡ್ಡ ಅಡ್ಡ ಉದ್ದುದ್ದ ಕತ್ತರಿಸ್ಬಿಡ್ತೀನಿ. ಲೇ ದೇವೇಂದ್ರ, ನಿನ್ನ ಪೌರುಷದ ಪಟಾಕಿ ಈ ಚಂದ್ರುವಿನ ಮುಂದೆ ನಡೆಯಲ್ಲ. Get out you idiot.
Chandru, ಈ ಕಾಳಿಂಗ ಸರ್ಪದ ಎಡೆ ಮುಟ್ಟಿದೀಯಾ ಮಗನೇ, ನೋಡ್ತಾ ಇರು, ನಿನ್ನ ಜೀವನನ ಸರ್ವನಾಶ ಮಾಡ್ತೀನಿ.
ಚಂದ್ರು, ನೀವೇನ ಫೈಟ್ ಮಾಡಿದ್ದು?
ಹೇಳು ಸೀತಾ, ಯಾಕೆ ಕಾಣ್ಲಿಲ್ವಾ?
ಚಂದ್ರು, ಸದ್ಯ ಫೈಟ್ ಆದ್ರೂ ಮಾಡಿ ಏನಾದ್ರೂ ಮಾಡಿ ಒಟ್ನಲ್ಲಿ ಬಂದು ದೇವ್ರ ಹಾಗೆ ನನ್ನನ್ನ ಕಾಪಾಡಿದ್ರಲ್ಲ. ನೀವೇನಾದ್ರೂ ಬರೋದು ಒಂದ್ ನಿಮಿಷ ತಡ ಆಗಿದ್ರು ಆ ಪಾಪಿ ನನ್ನನ್ನ ಹಾಳು ಮಾಡ್ಬಿಡ್ತಿದ್ದ. ತುಂಬಾ thanks Chandru.
ಹೋಗ್ಲಿ ಬಿಡು ಸೀತಾ, ನಿನ್ ಜಾಗದಲ್ಲಿ ಯಾರೇ ಇದ್ರು ಕಾಪಾಡ್ತಿದ್ದೆ, ಆದ್ರೂ ನನ್ ಮಡ್ದಿ ಅಲ್ವಾ, ಕಾಪಾಡ್ತಾ ಇದ್ದೀನಿ. ಸೀತಾ, ನೀನೊಂದ್ ಮಾತು ಕೇಳ್ಬೇಕು. ನಿಮ್ಮ ಅಣ್ಣಂದಿರು ನಮ್ಮ ಮದ್ವೆಗೆ ಒಪ್ಪಿದ್ದಾರೆ, ನಿನ್ಗೆ ಒಪ್ಕ ಇದೆಯಾ?
ಹೌದು ಚಂದ್ರು, ನಮ್ಮ ಅಣ್ಣಂದಿರ ಆಸೆಯಂತೆ ಮದುವೆ ಆಗೋದಕ್ಕೆ ನಾನು ಒಪ್ಪಿ ನನ್ನ ಬಾಳ ನನ್ನ ಗಂಡನಾಗಿ ಪಡೆಯೋದಕ್ಕೆ ನಾನು ಭಾಗ್ಯಶಾಲಿ ಆಗಿದೆ.
ಸೀತಾ, ನಿನ್ ಮದುವೆ ಆಗೋ ನಾನೇ ಪುಣ್ಯವಂತ ಕಣೆ. ಡಂಗ್ದರ್.
ಹಾಗೆಲ್ಲ ಹೇಳ್ಬೇಡಿ, ಗಂಡ ಹಾಗೆಲ್ಲ ಹೇಳ್ಬಾರ್ದು, ಹೆಂಡತಿ ಹೇಳ್ಬೇಕು ಭಾಗ್ಯಶಾಲಿ ಅಂತ.
ಹಾ, ಭಾಗ್ಯಶಾಲಿನೇ ಇರ್ಲಿ. ಈಗ ಒಂದ್ ಸಾಂಗ್ ಆಡ್ಬಿಡೋಣ. ಯಾವ್ದು ಹೇಳಿ? ಕಾಪಿ ಪುಡಿನ ಸಾಂಗ್ ಹಾಕ್ಬಿಡು.